ಇಷ್ಟವ ಹರಿಣ್ ಹರೀಶ್ ಹರಿಶ್ಚಂದ್ರ ಶೆಟ್ಟಿಯಿಂದ ಕರೆದ್ರೆ ಇಷ್ಟ.
ಹರಿಣಿ ಅಂತ ಕರೆದರೆ ಒಂದು ಸಮಂಜಸ ಆಗ್ತದೆ.
ಹಾಂ ಹಾಂ
ಅಂದರೆ ನನ್ನ ನಿಜ ನಾಮಧೇಯ ಹರಿಶ್ಚಂದ್ರ ಶೆಟ್ಟಿ.
ಹಾಂ
ನಾನು ತರಂಗದಲ್ಲಿ ಕಾರ್ಟೂನ್ ಮಾಡ್ತಾ ಇರುವಾಗ ನಾನು ಜಾಬಲ್ಲಿದ್ದೆ, ಎಮ್ ಸಿ ಎಫ್ನಲ್ಲಿ ಆಪರೇಟರ್ ಆಗಿದ್ದೆ.
ಹಾಂ ಹ್ಞೂ ಹಾಂ
ಆ ಸಮಯದಲ್ಲಿ ನನಗೆ ಗುಳ್ಳೋಡಿಯವರು ಪರಿಚಯ ಪರಿಚಯ ಆದರು.
ಹ್ಞೂ ಹ್ಞೂ
ಅವರೊಂದು ಸಲಹೆ ಕೊಟ್ಟರು, ನೀವು ಹೆಸರು ಹೆಣ್ಣಿನ ಹೆಸರು ಇಡಿ, ಸ್ವಲ್ಪ ಸಸ್ಪೆನ್ಸ್ ಆಗ್ತದೆ, ಜನರಿಗೆ ಏನೋ ಕುತೂಹಲ ಇರ್ತದೆ ಹಾಗೆ ಅಂತ ಹೇಳಿ ಅವರೇ ಒಂದು ಹರಿಣಿ ಅಂತ ಇಡಲಿಕ್ಕೆ ಹೇಳಿದರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಾಗೆ ಒಂದು ವರ್ಷ ಒಂದು ವರ್ಷದ ನಂತರ ಅದನ್ನು ಇದು ಮಾಡಿದರು, ಸಸ್ಪೆನ್ಸನ್ನು ಹೊರ ತೆಗೆದರು.
ಹಾಂ ಹಾಂ
ಮತ್ತು ನಮ್ಮ ನಾನು ಜಾಬಲ್ಲಿರುವಾಗ ಒಂದು ಇದಿತ್ತು, ಸಮಸ್ಯೆ ಆಗಬಾರ್ದು ಅಂತೇಳಿ.
ಹ್ಞೂ ಹಾಂ
ಮತ್ತು ಲೀಗಲಿ ನಾನು ಎರಡು ಕೆಲಸ ಮಾಡ್ತೇನೆ ಅಂತೇಳಿ ಹಾಗೆ ಹರಿಣಿ ಅಂತ ಇಟ್ಟೆ.
ಹಾಂ ಹಾಂ
ಅದು ಅದನ್ನೇ ಮತ್ತೆ ಮುಂದುವರಿಸಿಕೊಂಡು ಹೋದೆ.
ಹ್ಞೂ.
ಬೇರೆ ಮ್ಯಾಗಝಿನ್ ಮಾಡುವಾಗ ಕೂಡ ಹರಿಣಿ ಅಂತಲೇ ಇಟ್ಟೆ. ಸುಧಾದಲ್ಲಿ ಚಿತ್ರ ಮಾಡಿದೆ, ಮತ್ತು ಸುಧಾದಲ್ಲಿಯೂ ಮತ್ತು ಬೇರೆ ಮ್ಯಾಗಝಿನಲ್ಲಿ ಎಲ್ಲದರಲ್ಲಿ ಹರಿಣಿ ಅಂತ ಇಟ್ಟರು ಇಟ್ಟು ಕಾರ್ಟೂನ್ ಮಾಡ್ತಾಯಿದ್ದೆ.
ನೀವು ಮತ್ತೆ ಇನ್ನೊಂದು, ನಿಮ್ಮೊಬ್ಬರು ಪತ್ರಕರ್ತರು ನಿಮ್ಮ ಹತ್ರ ಬಂದು ಈ ಚಿತ್ರಗಳು ನಾನು ತುಂಬ ಗಮನಿಸ್ತಾ ಇದ್ದೇನೆ ಅಂತ ಆಗಿನ ಈ ಲೈಂಗಿಕ ಶಿಕ್ಷಣದ ಪತ್ರಿಕೆ ಅದರಲ್ಲಿ ನೀವು ಬರೆದಿದ್ದೀರಿ, ಸುರತಿ ಇದರಲ್ಲೆಲ್ಲ. ಆದ್ರೆ ಅದು ನೀವು ಸ್ಕಿಲ್ಲು ನಿಮ್ಮ ಚೆನ್ನಾಗಿದ್ದ ಕಾರಣ ನಿಮ್ಮನ್ನು ಬಳಸಿಕೊಂಡ್ರೆ ಹೇಗೆ ಅದು?
ಇಲ್ಲಪ್ಪ, ಅವರು ಏನು ಒತ್ತಾಯಪೂರ್ವಕವಾಗಿ ಮಾಡಿಸಿದಲ್ಲ, ನಾನು ನನ್ನ ಒಂದು ಇಂಟ್ರೆಸ್ಟ್ ಮೇಲೆ ಮಾಡಿಸಿ, ಆಸಕ್ತಿ ಮೇಲೆ ನಾನು ಹಾಂ ಹಾಂ ಹಾಂ
ಹಾಂ ಹಾಂ ಅದ್ರ ಮೇಲೆ ಆಸಕ್ತಿ ಇದ್ದ ಒಬ್ಬ ಪ್ರಸಿದ್ಧ ಪತ್ರಕರ್ತರು ನಿಮ್ಮ ಹತ್ರ ಬಂದು ನಿಮ್ಮ ಹತ್ರ ಇದು ನಿನ್ಗೆ ನಮ್ಗೆ ಇಷ್ಟ ಅಂತ ಹೇಳಿದ್ರು ಅಂತ ನೀವು ದಾಖಲೆ ಮಾಡಿದ್ರಿ.
ಹೌದು ಹೌದು.
ನೀವು ಅದರಿಂದಲೂ ಜನಪ್ರಿಯರಾಗಿದೆ. ಆಗಲೂ ನೀವು ಹರಿಣಿ ಅಂತಲೇ ಬರೀತಿದ್ರಾ?
ಹಾಂ, ಇಲ್ಲ ಇಲ್ಲ, ಆಗ ಹೌದೌದು, ಹರಿಣಿ ಅಂತ ಬರಿತಾ ಇದ್ದೆ.
ಹಾಂ ಹಾಂ
ಹೌದು. ತುಷಾರದಲ್ಲಿ ಮಾಡ್ತಾ ಇರುವಾಗ ಹರಿಶ್ಚಂದ್ರ ಅಂತ ಬರೀತಾ ಇದ್ದೆ.
ಹಾಂ ಬರಿತಾ ಇದ್ದೀರಿ.
ಸಂತೋಷ ತುಷಾರ
ಹಾಂ. ನೀವು Caricature ಕ್ಷೇತ್ರಕ್ಕೆ ನಿಮ್ಮನ್ನು ಹೆಚ್ಚು ದೂಡಿದ್ದು ತರಂಗ ಪತ್ರಿಕೆ.
ತರಂಗ ತರಂಗ.
ಅದು ಗುಲ್ವಾಡಿಯವರು ನಿಮಗೆ ಸ್ಟಾರ್ಟಲ್ಲಿ ಮಾಡಿ ತುಂಬ ಇದು ಮಾಡಿದರು.
ಹೌದು ಹೌದು ಹೌದು
ಅದಕ್ಕೆ ನಿಮಗೆ ಒಂದಿನ ಮೊದಲೇ ಕಳಿಸ್ತಿದ್ರ ಹೇಗೆ ಅದು ಚಿತ್ರ ಎಲ್ಲ ಹೇಗೆ ಕಳಿಸ್ತಾ
ಹೌದು. ಒಂದು ಒಂದು ವಾರದ ಮೊದಲು ನಮಗೆ ಎಲ್ಲ ಮೆಟ ಮೆಟೀರಿಯಲ್ ಎಲ್ಲ ಕಳಿಸ್ತಾ ಇದ್ರು.
ಮೊದಲೇ ಕಳಿಸ್ತಿದ್ರು. ಹಾಂ ಹಾಂ
ಆರ್ಟಿಕಲ್ ಇದೆಲ್ಲ ಹ್ಯಾಂಡ್ ರೈಟಿಂಗಲ್ಲಿ ಇದ್ದದನ್ನು ಕಳಿಸ್ತಾ ಇದ್ರು.
ಹಾಂ ಹಾಂ
ಅದನ್ನು ಓದಿ ಅದರ ಮೇಲೆ ಕಾರ್ಟೂನ್ ಮಾಡ್ತಾಯಿದ್ರು.
ಹಾಂ
Caricature ನಿಜವಾಗಿ ನನ್ನದು, ನಾನು Caricature ಪ್ರಾರಂಭಿಸಿದ್ದು ತರಂಗಕ್ಕೆ ಅಲ್ಲ.
ಹಾಂ
ಪ್ರಾರಂಭದಲ್ಲಿ ರೂಪಸಾರದ ಈ ಗುಲ್ವಾಡಿಯವರು ಅವರ ಎಡಿಟರ್ ಸಂಪಾದಕತ್ವದಲ್ಲಿ
ಹಾಂ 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 ಹಾಂ
ರೂಪಸಾರ ಒಂದು ಮ್ಯಾಗಝೀನಲ್ಲಿ ವಿಶೇಷ ಅಂಕವನ್ನು ಮಾಡಿದರು.
ಹಾಂ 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 ಹಾಂ
ದೀಪಾವಳಿ ವಿಶೇಷ ಏನೋ ಒಂದು ಮಾಡಿದರು. ಅದರಲ್ಲಿ ಒಂದು ಹತ್ತಿಪ್ಪತ್ತು Caricature ಫಿಲ್ಮ್ ಆ್ಯಕ್ಟರ್ಸ್ ಅದರಲ್ಲಿ ಸ್ಟಾರ್ಟ್ ಆಯಿತು.
ಹಾಂ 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 ಅದೇ ಅದು ನಿಮ್ಮ ಸಂಗ್ರಹದಲ್ಲಿ ಇದೆಯಾ?
ಅದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಆಗ ಹರಿಶ್ಚಂದ್ರ ಅಂತ ಬರಿತದೆ. ಇಲ್ಲ, ಅದೇ ಒಂದು ಆ ಪುಸ್ತಕ ಇಲ್ಲ, ಅದು ಭಾರಿ ತುಂಬ ಹಳತ್ತದು.
ಹಾಂ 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 ಆಗಲೇ ನಿಮ್ಮ ಪರಿಚಯ ಆಗಿತ್ತು.
ತುಂಬ ಹಳತ್ತಂದರೆ ಇದು ಎಂಬತ್ತಾರು. ಹೌದು.
ಆಮೇಲೆ ಅವರು ತರಂಗ ಬಂದ ಮೇಲೆ ನಿಮಗೆ ಚ
ಹಾಂ, ತರಂಗ ಆಗ ಅವರಿಗೆ ನನ್ನ ಪರಿಚಯ ಮತ್ತೆ ಅವಕಾಶ ಜಾಸ್ತಿ.
ಈಗ ನೀವು ಮನೆಯಲ್ಲಿ ವಿಶ್ರಾಂತ ಜೀವನ ನಡೆಸ್ತಾ ಇದ್ದೀರಿ.
ಹಾಂ, ಅನ್ನಿಸ್ತದೆ.
ಹ್ಮ್.
ರಿಟೈರ್ಡ್ ಇದರಲ್ಲಿ.
ಆಯ್ತು. ನಿಮ್ಮ ಮಕ್ಕಳಿಬ್ಬರು, ಒಬ್ಬರು ಅಲ್ಲಿದ್ದಾರೆ, ಒಬ್ಬರು ಇಲ್ಲಿದ್ದಾರೆ.
ಹಾಂ, ಮೊಬೈಲ್.
ನಿಮ್ಮ ಚಿತ್ರಗಳನ್ನು ತೋರಿಸ್ಬೋದಾ?
ಹಾಂ, ನನ್ನ ಫ್ಯಾಮಿಲಿ ಇದು, ಕುಟುಂಬ.
ಹಾಂ, ಫ್ಯಾಮಿಲಿ. ಹಾಂ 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 ಮಗ.
ಇದರಲ್ಲಿ ನಾನು, ನನ್ನ ಸಹಪಾಠಿ, ಇದು ದೊಡ್ಡವ.
ಹಾಂ
ಇದು ಭಾಳ ಹಿಂದೆ ಮಾಡಿದ್ದು, ಎರಡು ಸಾವಿರದ ಮೂರರಲ್ಲಿ ಮಾಡಿದ್ದು.
ಹಾಂ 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 ಸಣ್ಣ.
ಈ ಸಣ್ಣವರು. ಹಾಂ, ಅವ್ರದ್ದು ಈಗದ್ದು ಫೋಟೋ ಇದು.
ಹಾಂ, ಈಗ ಇರುವನು ಈಗ ದೊಡ್ಡವನ?
ದೊಡ್ಡವ. ಹಾಂ, ದೊಡ್ಡವ ದುಬೈ.
ಈಗ ಅವನು ದುಬೈಯಲ್ಲಿದ್ದಾನೆ. ಇವನು ಎರಡನೇವನು.
ಹಾಂ, ಅಲ್ಲಲ್ಲ, ಇವ ಇಲ್ಲೇ ಇದ್ದಾನೆ ದೊಡ್ಡವ.
ಹಾಂ, ಇಲ್ಲ. ಹಾಂ, ದುಬೈನಲ್ಲಿದ್ದಾನೆ.
ಸಣ್ಣವ ದುಬೈಯಲ್ಲಿದ್ದಾನೆ. ಹಾಂ, ಇವ ಇಲ್ಲೇ ಮಂಗಳೂರಿನಲ್ಲಿ.
ಇವನ ಹೆಸರು?
ಇವ ಅತೀತ್.
ಹಾಂ
ದುಬೈಯಲ್ಲಿ ಹತ್ತು ವರ್ಷ ಇದ್ದು ಇಲ್ಲಿ ಬಂದು ಎಲ್ ಎನ್ ಟಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದ.
ಹಾಂ, ಎಲ್ ಎಂಡ್ ಎಲ್. ಇದು ನಿಮ್ಮ ಕಲಾ
ಹಾಂ, ನಂದು cover page cover page ಕೆಲವು ಕ್ಯಾರಿಕೇಚರ್ಸ್ ಇದು.
cover page. ಹಾಂ ಹಾಂ ಹಾಂ, ಚೆನ್ನ.
ಇದು ಅಮಿತಾಬ್ ಬಚ್ಚನ್.
ಇದು ನೀವು ಕಲ್ ಕೆಂಪು ಕಲರ್ ಕಾಗದದಲ್ಲೇ ಮಾಡಿದ್ದ?
ಹಾಂ, ಕೆಂಪು ಕಲರ್ ಕ್ಯಾ ಮತ್ತು ಕ್ರೇಯನ್ಸ್.
ಹಾಂ. ನಿಮಗೆ ಮೆಚ್ಚಿನ ಕಾರ್ಟೂನಿಸ್ಟ್ ಯಾರು, ಕ್ಯಾರಿಕೇಚರಿಸ್ಟ್?
ಕ್ಯಾರಿಕೇಚರ್ಸ್ ಎಲ್ರಿಗೆ ಇಷ್ಟ ಆಗುವ ಹಾಗೆ ಲಕ್ಷ್ಮಣ್.
ಹಾಂ, ಲಕ್ಷ್ಮಣ.
ಮತ್ತು ನಮ್ಮದೊಂದು ನನಗೆ ನಮಗೆ ಸ್ಟಾರ್ಟ್ ಆಗುವಾಗ ಯಜ್ಞ ಯಜ್ಞ ಮಂಗಳೂರಿದ್ದಾರೆ.
ಹಾಂ, ಯಜ್ಞ ಬರಿತ.
ಅವರು ನಿಜವಾಗಿಯೂ ಎಲ್ಲರಿಗೂ ಯಾರಿಗೂ ಗೊತ್ತಿಲ್ಲ, ಫೋಟೋಗ್ರಾಫರ್ ಅಂತ ಮಾತ್ರ ಗೊತ್ತು.
ಹಾಂ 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 ಹಾಂ
ಅವರು ಪ್ರಾರಂಭ ಮಾಡಿದ್ದು Caricature ಬಿ ಜಿ ಎಮ್ ಅಂತ ಹೇಳಿ ಫೈನ್ ಆರ್ಟ್ಸ್ ಇತ್ತು.
ಹಾಂ ಹಾಂ ಹಾಂ, ಅದು ಹಾಂ
ಅಲ್ಲಿ ಅವರು ಅವರ ಆರ್ಟಿಸ್ಟ್, ಅಲ್ಲಿಯ ಆರ್ಟಿಸ್ಟ್ಗಳೆಲ್ಲ ಆನ್ the spot ಪೇಂಟಿಂಗಲ್ಲಿ, ಕಲರಲ್ಲಿ ಆನ್ the ಸ್ಪಾಟಲ್ಲಿ ಮಾಡ್ತಾಯಿದ್ರು.
ಹಾಂ ಹಾಂ ಮಾಡಿ ಹಾಂ ಹಾಂ ಹಾಂ
ಅದನ್ನು ನೋಡಿ ನೋಡಿ ನಾವು ದೂರದಿಂದ ನೋಡಿ ಅದನ್ನು ಅಭ್ಯಾಸ ಮಾಡಿ.
ಹಾಂ ಹಾಂ ಆದರೆ ಅವರ ಪ ಚಿತ್ರಗಳು ಎಲ್ಲಿ ಪ್ರಿಂಟ್ ಆದಾಗ ಕಾಣಲಿ.
ಇಲ್ಲ ಇಲ್ಲ, ಎಲ್ಲ ಎಲ್ಲಿ ಪಬ್ಲಿಷ್ ಆಗಲಿಲ್ಲ.
ಹಾಂ ಹಾಂ
ಅದು ಅವರೊಂದು ಎಕ್ಸಿಬಿಷನ್, ಅವ್ರದ್ದು ವರ್ಷಕ್ಕೆ ಒಮ್ಮೆ ಬಿ ಜಿ ಎಮ್ನವ್ರದ್ದು ಎಕ್ಸಿಬಿಷನ್ ಇರ್ತದೆ.
ಹಾಂ ಹಾಂ ಅಲ್ಲಿ ಅವರು ವಿದ್ಯಾರ್ಥಿ ಆಗಿದ್ದಾರಾ?
ಹೌದು, ವಿದ್ಯಾರ್ಥಿಗಳು ಪೇಂಟಿಂಗ್.
ಹಾಂ. ಮತ್ತೆ ನಿಮ್ಮ ಫೋಟೋಗಳು.
ಹಾಂ, ಇದು ನಮ್ಮ ಇದು ಯಜ್ಞ ಫೋಟೋ.
ಹಾಂ, ಫೋಟೋ.
ಹಾಂ, ನಮ್ಮದು ಫೋಟೋ ಯಜ್ಞ ನೆಲ್ಸನ್ ಮಂಡೇಲ.
ಹಾಂ, ಇದು ಯಾಕೆ ಇದು ಯಾರು ಬೇರೆ ಎಕ್ಸಿಬಿಷನಲ್ಲಿ ಇಟ್ಟದ್ದು?
ಇಲ್ಲ, ಎಕ್ಸಿಬಿಷನ್ ಅಲ್ಲ, ಇದು ಹೀಗೆ ಹೀಗೆ ಒಂದು ಮಾಡಿದೆ ಹೀಗೆ.
ಹಾಂ, ಹೀಗೆ. ಹಾಂ ಹಾಂ ದಪ್ಪ ದಪ್ಪ. ನಿಮಗೆ ಮಂಜುನಾಥ್ ಅಂತ ಅಲ್ಲಿ ಒಬ್ಬರು ಮ್ಯಾನೇಜರ್ ಇದ್ರಲ್ಲ, ಇದರಲ್ಲಿ ಬ್ಯಾಟಿಂಗ್ ಬಿಗ್ ಬ್ಯಾ, ನಿಮಗೆ ಅಲ್ಲಿ ಹೆಂಗೆ ಅಲ್ಲಿನ ಎಮ್ ಸಿ ಎಫ್ ಬದುಕಿನ ಬಗ್ಗೆ ನಿಮ್ಮ ಸವಿ ನೆನಪುಗಳೇನು ಅಂತ?
ಹಾಂ, ಎಮ್ ಆರ್ ಮಂಜು, ಹೌದೌದು, ನೀವು ಹಾಂ ಹ್ಞೂ ಹಾಂ, ಎಮ್ ಆರ್ ಮಂಜುನಾಥ್ ತುಂಬ ಎನ್ಕರೇಜ್ ಮಾಡ್ತಾಯಿದ್ರು ನನ್ನ ಕಾರ್ಟೂನಿಗೆಲ್ಲ.
ಹಾಂ ಹಾಂ
ಆ ಒಂದು ಒಂದು ಸಲ ಅವರ ಕ್ಯಾಬಿನಲ್ಲಿ ನೀರು ನೀ ಮಳೆಗಾಲಕ್ಕೆಲ್ಲ ನೀರು ಸೋರ್ತಾ ಇತ್ತು.
ಹಾಂ ಹಾಂ
ಆಗ ಅವರ ಮೇಲೆ ನಾನು ಕಾರ್ಟೂನ್ ಮಾಡಿದ್ದೆ, ಕೊಡೆ ಹಿಡ್ಕೊಂಡು, ಮ್ಯಾನೇಜರ್ ಕೊಡೆ ಹಿಡ್ಕೊಂಡು ರೂಮಲ್ಲಿ ಕೂತದ್ದು.
ಹಾಂ ಹಾಂ ಹಾಂ
ನಮ್ಮೊಂದು ವಾಲ್ ಮ್ಯಾಗಝಿನ್ ಇತ್ತು, ಇದರ ವಾಲ್ ಮ್ಯಾಗಝಿನ್ ಅಲ್ಲ, house journal, M C F ಇದು ಹೌಸ್ ಜರ್ನಲ್, ಮಂಗಳ ವಾರ್ತಾ ಅಂತೇಳಿ.
ಹಾಂ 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 ಹಾಂ
ಅದರಲ್ಲಿ ಆ ಕಾರ್ಟೂನ್ ಪಬ್ಲಿಷ್ ಮಾಡಿ ಅವರಿಗೆ ನೋಡಿ ಭಾರಿ ಖುಷಿಯಾಗಿದೆ.
ಹಾಂ ಖರ್ಚು
ಹಾಂ, ಮೈಸೂರಿನವರು ಅವರು, ಎಂ ಆರ್ ಮಂಜುನಾಥ್, ಒಳ್ಳೆಯ ಜನ.
ಮೈಸೂರು. ಈಗ ಕಾಂಟ್ಯಾಕ್ಟಲ್ಲಿ ಇದ್ದೀರ ಅವರು?
ಇಲ್ಲ, ಈಗ ಸಿಗ್ತಾರೆ ಅವರು, ತೀರಿ ಹೋದರು, ಇತ್ತೀಚೆಗೆ ತೀರಿ ಹೋದರು.
ಹಾಂ, ತೀರಿದ್ರ. ನಾನು ನಿಮ್ಮೊಟ್ಟಿಗೆ ಸ್ವಲ್ಪ ದಿನ ಇದ್ದೆ.
ಹಾಂ, ಸ್ವಲ್ಪ <laughs> ಹಾಗೆ.
ಇನ್ನು ನೀವು ತುಂಬ ಕವರ್ ಪೇಜ್ಗಳೆಲ್ಲ ಮಾಡಿದ್ದೀರ.
ಹಾಂ, ಕವರ್ ಪೇಜ್ಗಳು ನೋಡಿ.
ಹಾಂ, ತೋರಿಸಿ ತೋರಿಸಿ.
ಇವರು
ನಿಮ್ಮ ತರಂಗದ ಸಂಗ್ರಹಗಳು ನಿಮ್ಮಲ್ಲಿದೆ.
ತರಂಗದು ಬಹಳ ಕಡಿಮೆ ಉಂಟು, ಪೇಪರ್ ಕಟ್ಟಿಂಗ್ಸ್ ಎಲ್ಲ ಉಂಟು.
ಹಾಂ ಹಾಂ ಹಾಂ
ಇದು ಚೂಟಿ ಚಿದಾನಂದ ಅಂತೇಳಿ, ಇವರು ವಿಧಾನಸೌಧದಲ್ಲಿ ಪಿ ಎ ಆಗಿದ್ದರು, ಮಿನಿಸ್ಟರ್.
ಹಾಂ ಅವರು ಮಾಡಿದ್ದು ಮಾಡಿದ್ದು ಅಭಿ ಹಾಂ
ಆಗ ಅವರ ಅನುಭವ ಎಲ್ಲ ಸಚಿವರೊಂದಿಗೆ ಅದರ ಬಗ್ಗೆ.
ಹಾಂ ಅಲ್ಲಿ ಬರ್ತಿದ್ದಾರೆ. ಹಾಂ ಹಾಂ
ಇದು ಅವರದ್ದು ಒಂದು ಪುಸ್ತಕ.
ಹಾಂ. ನೀವು on the spot commission work ಮಾಡ್ತೀರಿ, ಅದು ಎಷ್ಟು ಚಾರ್ಜ್ ಮಾಡ್ತೀರಿ ನೀವು?
ಹಾಂ, ಹೌದು. ಇಲ್ಲಿ ಇತ್ತೀಚೆಗೆ ಮಾಡಲಿಲ್ಲ, ನಾನು ನೂರು ರೂಪಾಯಲ್ಲೇ ಇದ್ದೆ.
ಹಾಂ ಹಾಂ
ಈಗೆಲ್ಲ ಜಾಸ್ತಿ ಆಗಿದೆ, ಯಾರು ಮಾಡಲಿಕ್ಕೆ ಕೇಳೋದಿಲ್ಲ. ಈಗ ಮಂಗಳೂರಿನಲ್ಲಿ ಭಾರಿ ಚರ್ಚೆ ಮಾಡ್ತಾರೆ.
ಹಾಂ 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 ಚಾರ್ಜ್.
ಈಗ ಇತ್ತೀಚೆಗೆ ಬಿಟ್ಟಿದ್ದೇನೆ ನಾನು.
ಹ್ಞೂ
ಗಲ್ ಫಾರಿನ್ ಕಂಟ್ರೀಸಿದೆಲ್ಲ ಕೆಲ ಅದನ್ನು ತೋರಿಸ್ಬೋದಲ್ಲ.
ಹ್ಞೂ ಹಾಂ, ತೋರಿಸ್ಬೋದು. ನಿಮ್ಮದು ಆಯ್ತು ಪುಸ್ತಕ ಪುಸ್ತಕ ತೋರಿಸಿಬಿಡಿ ಮತ್ತೆ.
ಇದು ಇದು ಬುಕ್, ಹಾಂ, ಪುಸ್ತಕ ಪುಸ್ತಕ ಹಾಂ, ಇದು ನವಕರ್ನಾಟಕ ಪಬ್ಲಿಕೇಶನ್ ಅವರದ್ದು ಎಲ್ಲ.
ಹಾಂ, ಪಬ್ಲಿಕೇಶನ್. ಹಾಂ, ನೀವು ಕವರ್ ಡಿಸೈನ್.
ಹಾಂ, ಕವರ್ ಡಿಸೈನ್ ನಮ್ಮದು.
ಈ ಕವರ್ ಡಿಸೈನಿಗೆಲ್ಲ ಚಾರ್ಜಸ್ ಇದೆ ಹೇಗೆ ಅದು?
ಹಾಂ, ಚಾರ್ಜಸ್ ಸಾಧಾರಣ ಉಂಟು, ಒನ್ ತೌಸಂಡ್ ಹಾಗೆಲ್ಲ ಕೊಡ್ತಾರೆ.
ಹಾಂ ಹಾಂ
ಇದು ದುಂಡಿರಾಜ್ ಅವರ ಕವನ ಸಂಕಲನ, ಅವರದ್ದು ಚುಟುಕೊಂಡ ಅದು.
ಹಾಂ, ದುಂಡಿರಾಜು. ಹ್ಞೂ ಹ್ಞೂ
ಮತ್ತು ಇದು ನವಕರ್ನಾಟಕ ಪಬ್ಲಿಕೇಶನ್ ದುಂಡಿರಾಜ್ ಇದು.
ಹ್ಞೂ ಹ್ಞೂ. ನೀವು ಆ ಕ್ಷೇತ್ರದಲ್ಲಿ ಆಗ ಕೊಲಾಜನ್ನು ನೀವು ವ್ಯಂಗ್ಯಚಿತ್ರಕ್ಕೆ ತುಂಬ ಪ್ರಯೋಗ ಮಾಡಿದ್ರಿ ನೀವು.
ಹಾಂ, ಹೌದು, ಪ್ರಯೋಗ ಮಾಡಿದ್ದೇನೆ ಹೌದು.
ಅದು ಅದು.
ಆಗೆಲ್ಲ ಈ ಡಿಜಿಟಲ್.